ಅಂತ ನೀವು ಭಾವಿಸ್ಕೊಳ್ತೀನಿ. ಜೊತೆಗೆ ಏನು ಒಂದು ಬೈಲಾದ ರೂಲ್ಸು ರೆಗ್ಯುಲೇಷನ್ಗಳಿದೆ, ಅದನ್ನು ನಾವು ನಮ್ಮ ಸಂಸ್ಥೆಯ ವತಿಯಿಂದ ಒಂದು ಡೈರೆಕ್ಟರ್ ರೂಪದಲ್ಲಿ ಇನ್ನು ಏನಾದ್ರೂ ಆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ನಲ್ಲಿ ಬದಲಾವಣೆ ಮಾಡಬೇಕು ಅಂತ ಅಪೇಕ್ಷೆ ತಮಗೆ ಇದ್ದರೆ, ಅವಶ್ಯಕತೆ ಕಂಡು ಬಂದರೆ, ಒಂದು ವಾರ ಮುಂಚಿತವಾಗಿ ನಮ್ಮ ಜಿಲ್ಲಾ ರಾಜ್ಯಪಾಲರಿಗೆ ಲಿಖಿತ ರೂಪದಲ್ಲಿ ಮನವಿಯನ್ನು ತಾವುಗಳು ಸಲ್ಲಿಸಬೇಕಾಗುತ್ತೆ. ನಾನಾದರೂ ಭಾವಿಸ್ಕೊಳ್ತೀನಿ, ಇಲ್ಲಿಯವರೆಗೆ ಅಂತ ಯಾವುದೇ ಲಿಖಿತ ರೂಪದ ಮನವಿಗಳು ಬಂದಿಲ್ಲ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ರಾಜ್ಯಪಾಲರು ಈ ಒಂದು ರೂಲ್ಸು ರೆಗ್ಯುಲೇಷನ್ ಬಗ್ಗೆ ಏನೊಂದು ರೂಲಿಂಗ್ನ ಫೈನಲ್ ಆಗಿ ನೀಡ್ತಾರೆ, ಅದನ್ನೇ ಅಂತಿಮ ಅಂತ ನಾವು ಈ ಸಭೆಯ ಗಮನಕ್ಕೆ ತರುವುದಕ್ಕೆ ನಾನು ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ.
ಮೇಡಮ್, ಹತ್ರ ಬನ್ನಿ, ಪಕ್ಕ. ಹಾಂ.
ಮೊದಲನೇದಾಗಿ ನನ್ನನ್ನು ರಿಸಲ್ಯೂಷನ್ ಕಮಿಟಿಗೆ ಆಯ್ಕೆ ಮಾಡಿದ್ದಕ್ಕಾಗಿ ರಾಜ್ಯಪಾಲರಾದಂತಹ ಅಲೆ ಎಚ್ ಮಾದೇಗೌಡರವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಈ ಒಂದು ಕಮಿಟಿಯ ಸದಸ್ಯರಾಗಿ ಅಲೆ ಪ್ರೀತಿರವರು ಮಿರ್ಲೋ ಇವರನ್ನು ಮತ್ತು ಅಧ್ಯಕ್ಷರಾದ ಸುಜಾತರವರು ಸಮ್ಮತಿ ಕ್ಲಬ್ ಅವರನ್ನು ಒಂದು ನನ್ನ ಸದಸ್ಯರಾಗಿ ಕೊಟ್ಟಿದ್ದಕ್ಕೆ ಸಹ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಕಮಿಟಿಯಲ್ಲಿ ನನಗೆ ಇದುವರೆಗೂ ಕೂಡ ಯಾವುದೇ ಅರ್ಜಿಗಳು ಜಿಲ್ಲೆಯಿಂದಾಗಲಿ ಕ್ಲಬ್ಗಳಿಂದಾಗಲಿ ಅರ್ಜಿಗಳು ಬಂದಿರುವುದಿಲ್ಲ. ನನ್ನ ರಿಪೋರ್ಟ್ ನಿಲ್ಲಾಗಿರ್ತದೆ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಅಲ್ಲಿ ಮಾದೇಗೌಡರವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು. Thank you.
Thank you madam. Convention committee chairman ಆಗಿ ವಸಂತ್ ಅಮ್ಮನವರಿದ್ದಾರೆ. ವಸಂತ್ ಅಮ್ಮನವರು ತಮಗೆ ವೋಟ್ ಆಫ್ thanks, madam ಅಲ್ಲೇ ಪ್ಲೀಸ್, ತಮಗೆ ವೋಟ್ ಆಫ್ thanks ಹೇಳ್ತಕ್ಕಂಥ ಜವಾಬ್ದಾರಿ. ಯಾಕೆಂದ್ರೆ ಕನ್ವೆನ್ಷನ್ ಮುಗಿತಾ ಇದ್ದಾಗ ತಾವೆಲ್ರಿಗೂ ಒಂದು thanks ಹೇಳ್ಬೇಕಾದಂಥ ಒಂದು ಜವಾಬ್ದಾರಿ ತಮ್ಮಲ್ಲಿದೆ. ಯಾಕೆ ಅಂತ ಹೇಳಿದ್ರೆ ಆ ವೋಟ್ ಆಫ್ ಥ್ಯಾಂಕ್ಸೇ ಬಹಳ ಮುಖ್ಯ ಇರಲಿ. Thank you. ಸ್ನೇಹಿತರೆ, ಈ ದಿವಸ ನಮಗೆ ಕ್ರೆಡೆನ್ಷಿಯಲ್ ಕಮಿಟಿ ಮುಖ್ಯವಾದಂಥದ್ದು. ಕ್ರೆಡೆನ್ಷಿಯಲ್ ಕಮಿಟಿ ಅಂತ ಹೇಳಿದ್ರೆ ನಮ್ಮಲ್ಲಿ ಆ ಅಲಯನ್ಸ್ ಸಂಸ್ಥೆಯಲ್ಲಿ ಮುಂದಿನ ರಾಜ್ಯಪಾಲರುಗಳನ್ನು ಚುನಾವಣೆ ಮಾಡ್ತಕ್ಕಂಥದ್ದು ನಾವು ಧ್ವನಿಮತನ ಅಥವಾ ಕೈ ಎತ್ತದ್ರ ಮುಖಾಂತರ ಮಾಡ್ತೇವೆ. ಅದಕ್ಕೆ ನಾವೇನು ತೀರ್ಮಾನ ಮಾಡ್ಕೊಂಡಿದ್ದೀವಿ ಅಂತ ಹೇಳೋದಾದ್ರೆ, ಪ್ರತಿ ಸಂಸ್ಥೆಯ ಅಧ್ಯಕ್ಷರಿಗೆ ಒಂದು ವೋಟಿಂಗ್ ಪವರ್. ಅವ್ರಿಗಾಗ್ಲೇ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ, 100 ರೂಪಾಯಿ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಬ್ಯಾಡ್ಜನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅವ್ರನ್ನ ವೋಟಿಂಗ್ ಡೆಲಿಗೇಟ್ಸ್ ಅಂತಕ್ಕಂಥದ್ದನ್ನ ನಾವು ಕರಿತೇವೆ. ವೋಟ್ ಮಾಡ್ತಕ್ಕಂಥದ್ದು, ಕೈ ಎತ್ತಕ್ಕಂಥದ್ದೇ ಆಗಲಿ, ಯಾವುದೇ ವಿಧ ಆಗಲಿ, ಅಧ್ಯಕ್ಷರಿಗೆ ಮಾತ್ರ ಅಧಿಕಾರ ಇರ್ತಕ್ಕಂಥದ್ದು. ಆ ದಿಶೆಯಲ್ಲಿ ಈಗ ನಮಗೆ 32 ಸಂಸ್ಥೆಯ ಪೈಕಿ 25 ಜನ ಅಧ್ಯಕ್ಷರು ಬಂದು ಆಲೆ ಕ್ರೆಡೆನ್ಸಿಯಲ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಮುಂದೆ ವೋಟಿಂಗ್ ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ voting delegates, registered voting delegates ಯಾರಿದ್ದಾರೆ ಅವ್ರು ಮಾತ್ರ ಭಾಗವಹಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ನಾಮಿನೇಷನ್ ಕಮಿಟಿ ಕೆಲಸ. ನಾಮಿನೇಷನ್ ಕಮಿಟಿಗೆ ನಮ್ಮ DK Prabhakar, PS Shivakumar, Swami ಮತ್ತು ಪುಟ್ಟಿಗೆ ಬನ್ನಿ ಸರ್. ಇವರು ಸದಸ್ಯರಾಗಿದ್ದಾರೆ. ಸ್ನೇಹಿತರೆ, ನಾವು ಅಫಿಷಿಯಲ್ ಕಾರ್ನ ರಿಲೀಸ್ ಮಾಡಿದ್ವಿ.
ಮುಂದೆ ಬನ್ನಿ.
ಅಫಿಷಿಯಲ್ ಕಾರ್ ರಿಲೀಸ್ ಮಾಡಿದಂತ ಸಂದರ್ಭದಲ್ಲಿ
ಬನ್ನಿ ಸರ್. ಅಲ್ಲಣ್ಣ, ಈಗ ಕಾಣೋದು ಆಯ್ತು.
ಅಫಿಷಿಯಲ್ ಕಾಲು ಎಲ್ಲರೂ ಕೂಡ ಇದು ಬಂದಿದೆ. ನಾವೆಲ್ಲರೂ ಕೂಡ ಕಳಿಸಿದ್ದೇವೆ, ಮೊದಲನೇ ವೆಲ್ ಟೈಮ್ ಕಳಿಸಿದ್ದೇವೆ. ಈ ಅಫಿಷಿಯಲ್ ಕಾಲ್ನಲ್ಲಿ ಕೊನೆ ಪೇಜ್ನಲ್ಲಿ ಡೇಟ್ಸ್ ಆಫ್ ರಿಮೆಂಬರ್ ಅಂತಕ್ಕಂಥದ್ದನ್ನ ನಾವು ಅನೌನ್ಸ್ ಮಾಡಿದ್ವಿ. 15/12/25 release of official call. ಈ ಅಫಿಷಿಯಲ್ ಕಾಲ್ನ ನಾವು 15/12/2025ರಲ್ಲಿ ರಿಲೀಸ್ ಮಾಡಿದ್ದೇವೆ. ಕಾರಣ ಏನು ಅಂತ ಹೇಳೋದಾದ್ರೆ, 1.5 ತಿಂಗಳು ಮುಂಚೆ, 45 ದಿವಸಗಳ ಮೊದಲು ನಾವು ಕನ್ವೆನ್ಷನ್ಗಿಂತ ಮುಂಚೆ ಈ ಅಫಿಷಿಯಲ್ ಕಾಲ್ನ ರಿಲೀಸ್ ಮಾಡಿರ್ತೇವೆ. ಎರಡನೇದು 10/1/2026 last date for submitting letter of intention by the candidates to district governor for receiving blank nomination form. ಯಾರಿಗಾದ್ರೂ ಕೂಡ ಗವರ್ನರ್ ಆಗೋರಿಗೆ first VDG, second VDG ಆಗುವಂಥವ್ರು ತಮ್ಮ ಇಂಟೆನ್ಷನ್, ತಮ್ಮ ಒಂದು ಆಸಕ್ತಿಯನ್ನ ತೋರಿಸಿ ನಮಗೆ ಒಂದು ಇಂಟೆನ್ಷನ್ ಲೆಟರ್ನ ಕೊಡಬೇಕು. ಆ ರೀತಿ ಗವರ್ನರ್ ಅಭ್ಯರ್ಥಿಯಾಗಿ ಶಶಿಧರ್ ಈಚಗೆರೆಯವರು ಅವ್ರ ಇಂಟೆನ್ಷನ್ ಲೆಟರ್ ಕೊಟ್ಟಿದ್ದಾರೆ. ಚಂದ್ರಶೇಖರ್ ಅವರು ಒಂದನೇ ರಾಜ್ಯಪಾಲರ ಹುದ್ದೆಗೆ ತಮ್ಮ ಇಂಟೆನ್ಷನ್ ಕೊಟ್ಟಿದ್ದಾರೆ. ಮತ್ತು MN ಶಿವಣ್ಣರವರು ಎರಡನೇ ರಾಜ್ಯಪಾಲರ ಹುದ್ದೆಗೆ ತಮ್ಮ ಇಂಟೆನ್ಷನ್ ಲೆಟರ್ನ ಕೊಟ್ಟಿದ್ದಾರೆ.
ಅನಂತರ last date for filing nomination.